ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅದ್ದೂರಿಯಾಗಿ ನಡೆದ 10ನೇ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆ. ಮನೆಗೆ ಯಾರೇ ಅತಿಥಿಗಳು ಬಂದರೂ ಮೊದಲು ಕಾಫಿ ಕುಡಿಯುತ್ತೀರಾ ಎಂದು ಕೇಳುವ ಮೂಲಕ ಸ್ವಾಗತ ಪಾನೀಯವಾಗಿಯೂ ಕಾಫಿ ಮಹತ್ವವನ್ನು ಪಡೆದುಕೊಂಡಿದೆ. ಮಲೆನಾಡ ಕಾಫಿ ಬೆಳೆಗಾರರು ಯಾವಾಗಲೂ ಸಂತೃಪ್ತರಾಗಿರಬೇಕು, ಬೆಲೆಗಳಲ್ಲಿ ಏರಿಳಿತಗಳಿಗೆ ಬೆಳೆಗಾರರು ಧೃತಿಗೆಡಬಾರದು ಎಂದು ಸುತ್ತೂರು ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಅಭಿಪ್ರಾಯಪಟ್ಟರು. ಕರ್ನಾಟಕ ಬೆಳೆಗಾರರ ಒಕ್ಕೂಟದಿಂದ ಹಾಗೂ ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಸಂಘ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನ ಅರಮನೆ ಪ್ರಮುಖ ದ್ವಾರದಲ್ಲಿ ಆಚರಿಸಲಾಯಿತು.
ॐ जय त्वं देवी चामुण्डे, जय भूतापहारिणि, जय सर्वगते देवी। त्वं देवी चामुण्डे, जय भूतापहारिणि, जय सर्वगते देवी, कालरात्रि नमस्तुते। जयन्ती मङ्गला काली भद्रकाली कपालिनी, दुर्गा शिवा क्षमा धात्री स्वाहा स्वधा नमस्तुते। या देवी सर्वभूतेषु मातृरूपेण संस्थिता, नमस्तस्यै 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 नमो नमः। नमस्तस्यै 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 नमो।
ಎಲ್ರಿಗೂ ನಮಸ್ಕಾರ. ಇವತ್ತು ಹಾಸನ ಜಿಲ್ಲಾ ಪ್ಲಾಂಟರ್ ಸಂಘದ ವತಿಯಿಂದ 10ನೇ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯನ್ನ ಏನು ಮೈಸೂರಿನ ಸಾಂಸ್ಕೃತಿಕ ನಗರಿಯಲ್ಲಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಕಾರಣ ಇಷ್ಟೇ, ಮೈಸೂರು ನಗರದ ಜನತೆಗೆ ಉತ್ತಮ ಕಾಫಿಯನ್ನ, ಪರಿಶುದ್ಧವಾದ ಕಾಫಿಯನ್ನ ನೀಡಬೇಕು ಅಂತೇಳಿ ನಾವು ಡಿಸೈಡ್ ಮಾಡಿದ್ವಿ. ಈಗಾಗಲೇ ಅಂತಾರಾಷ್ಟ್ರೀಯ ಕಾಫಿ ಮಂಡಳಿ ಅಕ್ಟೋಬರ್ 1ನೇ ತಾರೀಕನ್ನು ಅಂತಾರಾಷ್ಟ್ರೀಯ ಕಾಫಿ ದಿನ ಅಂತ 2015ನೇ ಇಸ್ವಿಯಲ್ಲಿ ಅನೌನ್ಸ್ ಮಾಡಿದೆ. ಈ ಹಿಂದೆ 9 ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಗಳನ್ನ ನಾವು ಹಾಸನ ಜಿಲ್ಲೆಯಲ್ಲಿ ಮಾಡಿದ್ವಿ. ಈ ವರ್ಷ ಹೊಸದಾಗಿ ಮೈಸೂರು ಜಿಲ್ಲೆಯಲ್ಲಿ ಮಾಡಬೇಕು. ಮೈಸೂರು ರಾಜಮನೆತನಕ್ಕೂ ಹಾಗೂ ಕಾಫಿ ಬೆಳೆಗಾರರಿಗೂ ಕೂಡ ಒಳ್ಳೊಳ್ಳೆ ಸಂಬಂಧ ಇತ್ತು, ಹಾಗಾಗಿ ಇಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆದ್ರೆ ಕೊನೆಯ ಕ್ಷಣದಲ್ಲಿ ನಮ್ಮ ರಾಜರು ಹಾಗೆ ಎಂಪಿಗಳಾದಂಥ ಯದುವೀರ್ ಒಡೆಯರ್ ಅವರು ಮೈಸೂರಿನ ಅರಮನೆಯ ಏನು ಸಾಂಪ್ರದಾಯಿಕ ಕಾರ್ಯಕ್ರಮ ಇರೋದ್ರಿಂದ ಅವ್ರು ಇವತ್ತು ಕಂಕಣ ತೊಟ್ಕೊಂಡಿದ್ರಿಂದ ಇವತ್ತು ಕಾರ್ಯಕ್ರಮಕ್ಕೆ ಬರಕ್ಕಾಗಿಲ್ಲ ಅಂದ್ರು. ಆದ್ರೂ ಕೂಡ ಸುತ್ತೂರು ಶ್ರೀಗಳು ಹಾಗೆ ಆದಿಚುಂಚನಗಿರಿ ಮಠದ ಸೋಮೇಶ್ವರನಾಥ ಸ್ವಾಮೀಜಿಯವರು ಬಂದಿದ್ದಾರೆ. ಹಾಗೆ ನಮ್ಮ ಜಿಲ್ಲೆಯ ಶಾಸಕರಿರ್ಬೋದು, ಕೊಡಗಿನ ಶಾಸಕರಿರ್ಬೋದು, ಎಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ದೇಶದ ಎರಡು ಕಣ್ಣು ಅಂದ್ರೆ ಒಂದು ಬೆಳೆಗಾರ ಮೀನ್ಸ್ ರೈತ, ಇನ್ನೊಂದು ಈ ದೇಶವನ್ನ ಕಾಯ್ತಾ ಇರ್ತಕ್ಕಂತಹ ಒಬ್ಬ ಸೈನಿಕ. ಈಗಾಗಲೇ ಹಲವಾರು ಸಮಸ್ಯೆಗಳನ್ನ ಕಾಫಿ ಬೆಳೆಗಾರ ಇರ್ಬೋದು, ರೈತ ಇರ್ಬೋದು ಅನುಭವಿಸ್ತಾ ಇದ್ದಾನೆ. ನಮ್ಮಲ್ಲಿ ಆನೆ ಸಮಸ್ಯೆ ಇರ್ಬೋದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ವೈಪರೀತ್ಯ ಇರ್ಬೋದು, ಹವಾಮಾನ ವೈಪರೀತ್ಯ ಇರ್ಬೋದು, ಇದೆಲ್ಲವನ್ನ ಮನಗಂಡು ಇವತ್ತು ಸರ್ಕಾರಗಳು, ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅದನ್ನ ರೈತರಿಗೆ ಉತ್ತಮವಾಗಿ ಉತ್ತಮ ಬೆಲೆ ಬರೋ ರೀತಿಯಲ್ಲಿ ಮಾಡ್ಕೊಡ್ಬೇಕು. ಹಾಗೆ ಕಾಫಿ ಏನು ಬೆಲೆ ಇದೆ ಅದನ್ನ ಏನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಸೇರಿಸಬೇಕು ಅಂತೇಳಿ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೀವಿ. ಅದ್ರ ಜೊತೆಗೆ ಏನು NDRF fund ಕೇವಲ 2 ಹೆಕ್ಟೇರ್ಗೆ ಮಾತ್ರ ಸೀಮಿತ ಮಾಡಿದರೆ ಇದರಿಂದ ರೈತರಿಗೆ ಯಾವುದೇ ರೀತಿ ಲಾಭ ಆಯ್ತಿಲ್ಲ. ಕನಿಷ್ಠ 10 ಹೆಕ್ಟೇರ್ಗೆ NDRF ಲಿಮಿಟ್ನ ಮಾಡಬೇಕು. ಅದ್ರ ಜೊತೆಗೆ NDRF fund ಕೇವಲ 18,000 ರೂಪಾಯಿ ಕೊಡ್ತಿದ್ದಾರೆ. 18,000 ರೂಪಾಯಿಂದ ಏನೂ ಕೂಡ ಮಾಡ್ಲಿಕ್ಕೆ ಆಗ್ತಿಲ್ಲ. ಅಟ್ಲೀಸ್ಟ್ ಒಂದು 5% ಆದರೂ ಜಾಸ್ತಿ ಮಾಡಿಕೊಡ್ಬೇಕು. ಯಾಕೆಂದ್ರೆ ಇವತ್ತು ಕಲ್ಟಿವೇಶನ್ ಕಾಸ್ಟು ತುಂಬಾ ಜಾಸ್ತಿ ಆಗಿದೆ. ಕಾಫಿ ಬೆಲೆ ಜಾಸ್ತಿ ಅಂತ ಪೇಪರ್ನಲ್ಲಿ ಹಾಕ್ತಾ ಇದ್ದೀರಿ, ಆದ್ರೆ ಇವತ್ತು ಎಲ್ಲೂ ಕೂಡ ಕಾಫಿ ಬೆಲೆ ಉಳಿತಾ ಇಲ್ಲ. ಯಾಕೆ ಬೆಳೆ ಉಳಿತಾ ಇಲ್ಲ? ಯಾಕೆ ಅಂದ್ರೆ ಇವತ್ತು ಹವಾಮಾನ ವೈಪರೀತ್ಯ ನಿಮಗೆ ಗೊತ್ತು. ಕಾಫಿ ಕುಯ್ಯೋ ಟೈಮಲ್ಲಿ ಮಳೆ ಬರ್ತಾ ಇದೆ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಆನೆ ಇರೋದ್ರಿಂದ ಕಾಫಿ ನಾಶ ಆಗ್ತಾ ಇದೆ. ಬೆಳೆಗಾರರು ಜೀವ ಉಳಿಸ್ಕೊಳ್ಳೋದು ಕಷ್ಟ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರ ಪರ ಬೆಳೆಗಾರ ಪರ ನಿಲ್ಲಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.
ನನ್ನ ಹೆಸರು ಲೋಹಿತ್ ಅಂತ, ಹಾಸನ ಜಿಲ್ಲಾ ಪ್ಲಾಂಟರ್ ಸಂಘದ ಗೌರವ ಕಾರ್ಯದರ್ಶಿ.